ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥ sleeve ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ. ಈಗ ಕಟ್ಟಿಂಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಫಸ್ಟು ನಾನಿಲ್ಲಿ 5 ಇಂಚಿಗೆ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊತಾ ಇದ್ದೀನಿ. ಸೊ ಮೇಲ್ಗಡೆ sleeve ಯಾವಾಗಲೂ ಶಾರ್ಟ್ sleeve 5 ಇಂಚಿಗೆ ಇರಬೇಕು. ಹಾಗಾಗಿ 5 ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ sleeve ವಿಡ್ತ್ ಏನಿದೆ 9.5 ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಎಕ್ಸ್ಟ್ರಾ ಏನಿದೆ ಕ್ಲಾತು. ಸೊ ಈಗ ಮೇಲ್ಗಡೆ ಏನು ಲೈನ್ ಹಾಕಿದೆ ಅದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ಕೆಳಗಡೆ ಶೇಪ್ ಏನು ಕೊಡಬೇಕೋ ಅದನ್ನು ಮಾರ್ಕಿಂಗ್ ಮಾಡ್ತಿದ್ದೀನಿ. 2 ಇಂಚಿಗೆ ಮತ್ತು ಕೆಳಗಡೆ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಶೇಪನ್ನು ಕೊಡ್ತಾ ಇದ್ದೀನಿ. ನೆಕ್ಸ್ಟು ಮೇಲ್ಗಡೆ sleeve ಶೇಪ್ ಕೊಡಬೇಕು. ಹಾಗಾಗಿ ಮೇಲೆ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದು ಅರ್ಧ, ಐದರಲ್ಲಿ ಅರ್ಧ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಲೈನನ್ನು ಹಾಕೊಂಡ್ಬಿಟ್ಟು ಆರ್ಮೋಲು ಅವ್ರದ್ದು 8.75, ನಾನಿಲ್ಲಿ 8 ಕಾಲಿಗೆ ಮಾರ್ಕಿಂಗ್ ಮಾಡಿಕೊಂಡು ಆ ಶೇಪ್ ಏನು ಏನಿದೆ ಅದನ್ನು ನಾನು ಕೊಡ್ತಾಯಿದ್ದೀನಿ. ಕೆಳಗಡೆ ಆರ್ಮ್ ರೌಂಡು 6 ಇಂಚಿದೆ, ಹಾಗಾಗಿ ಆರ್ಮ್ ರೌಂಡು 6 ಇಂಚ್ ಇಟ್ಟಿದ್ದೀನಿ. ಮೇಲೆ ಈ ರೀತಿ ಶೇಪನ್ನ ಕೊಟ್ಬಿಟ್ಟು ನೀಟಾಗಿ ಕಟಿಂಗ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೆಕ್ಸ್ಟು ಫ್ರಂಟು ಬ್ಯಾಕು ಏನು ಇದೆ ಶೇಪು ಅದನ್ನು ನಾನು ಹೊಲ್ದಾದ್ಮೇಲೆ ಕಟ್ ಮಾಡ್ಕೊತೀನಿ. ಈಗ ಕೆಳಗಡೆ ಶೇಪು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈ ಮೇನ್ ಕ್ಲಾತ್ ಇದು, ಈ ಮೇನ್ ಕ್ಲಾತಿಗೆ ನಾವೀಗ ಲೈನಿಂಗ್ ಏನಿದೆ ಅದನ್ನು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಮೇನ್ ಕ್ಲಾತ್ ಯಾವಾಗಲೂ ನಾವು ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡ್ಬಿಟ್ಟು ನಾವು ಲೈನಿಂಗ್ ಏನಿದೆ ಅದನ್ನು ಅದ್ರ ಮೇಲಿಟ್ಟು ಕೆಳಗಡೆ ನಾವು ಈಗ 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ತಾ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಪಿನ್ ಮಾಡಿಕೊಂಡ್ರೆ ನಿಮಗೆ ಆ ಶೇಪ್ ಏನಿದೆ ಅದು ಕೆಡೋದಿಲ್ಲ, ನೀಟಾಗಿರುತ್ತೆ. ಹಾಗಾಗಿ ಪಿನ್ನು ಕಂಪಲ್ಸರಿ ಹೊಸಬ್ರು ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ನೋಡಿ, ಆ ಶೇಪ್ ಬಂದಾಗ ಸ್ವಲ್ಪ ನಿಧಾನವಾಗಿ ಹೊಲಿಬೇಕು ಯಾವಾಗಲೂ. ಮತ್ತು ಅಲ್ಲಿ ಚೂಪು ಏನು ಶೇಪ್ ಬಂದಿದೆ ಅಲ್ಲಿ ನೀಡಲ್ ಒಳಗಡೆ ಹಾಕಿಬಿಟ್ಟು ಈ ರೀತಿ ಶೇಪ್ ಬಂದಾಗ ನೀಟಾಗಿ 1/4 ಇಂಚು ಗ್ಯಾಪಲ್ಲೇ ಹೊಲಿಬೇಕು. ಆವಾಗ ನಿಮಗೆ ಶೇಪು ಫಿನಿಶಿಂಗು ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಕೆಳಗಡೆ ಫಿನಿಶಿಂಗ್ ನೀಟಾಗಿ ಬರಬೇಕು ಅಂದರೆ ತಿರುಗಿಸಿ ಹೊಲಿಬೇಕಾದ್ರೆ ಯಾವಾಗಲೂ ಕೆಳಗಡೆ ಗ್ಯಾಪ್ ಏನಿದೆ ಇಲ್ಲಿ ಅಲ್ಲಿ ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಬೇಕು. ಆ ಚೂಪಿರೋ ಜಾಗದಲ್ಲಂತೂ ಕಂಪಲ್ಸರಿ ಕಟ್ ಮಾಡ್ಕೊಳ್ಳೇಬೇಕು. ತಿರುಗಿಸಿ ಹೊಲಿದಾಗ ನಿಮಗೆ ಸುಕ್ ಸುಕ್ ಬರಬಾರ್ದು ಅಂದರೆ ಈ ರೀತಿ ಮಾಡಬೇಕು. ನೆಕ್ಸ್ಟ್ ನಾವೀಗ ತಿರುಗಿಸ್ಬಿಟ್ಟು ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು ಫ್ರೆಂಡ್ಸ್. ಕೆಳಗಡೆ ನೀಟಾಗಿ ಅದೇನು ಶೇಪ್ ಇದೆ ಅದನ್ನೆಲ್ಲ ನೀಟಾಗಿ ಹೊರಗಡೆ ತಕ್ಕೊತ ನಾವು ಕಿನಾರಿ ಸ್ಟಿಚಿಂಗ್ನ ಹಾಕ್ಕೋಬೇಕು. ನೋಡಿ, ಆದಷ್ಟು ಲೈನಿಂಗು ಮೇನ್ ಕ್ಲಾತು ಮೇಲೆ ಕಾಣದೇ ಇರೋ ರೀತಿ ಹೊಲಿಬೇಕಾಗತ್ತೆ. ನೋಡಿ, ಶೇಪ್ ಹತ್ರ ನಾವು ಕಂಪಲ್ಸರಿ ಯಾಕೆ ಕಟ್ ಮಾಡ್ಕೋಬೇಕಂದ್ರೆ ಅದು ನೀಟಾಗಿ ತಿರುಗುತ್ತೆ. ಹಾಗಾಗಿ ಈ ರೀತಿ ಶೇಪ್ ಬಂದಾಗ ಸೂಜಿ ಅನ್ನೋದು ಒಳಗಡೆ ಹಾಕಿ ತಿರುಗಿಸ್ಕೊಂಡು ನೀಟಾಗಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು. ಮತ್ತು ಸುತ್ತಲೂ ಏನಿದೆ ಅದನ್ನು ಕೂಡ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಕೆಳಗಡೆ ಕಿನಾರಿ ಸ್ಟಿಚಿಂಗು ಮತ್ತು ಇಲ್ಲಿ ಸುತ್ತಲೂ ಹೊಲಿಗೆ ಹಾಕ್ಬೇಕಾದ್ರೆ ಕಾಲು ಇಂಚು ಗ್ಯಾಪಲ್ಲೇ ನೀವು ಹೊಲಿಗೆ ಅನ್ನೋದನ್ನು ಹಾಕ್ತಾ ಹೋಗ್ಬೇಕಾಗತ್ತೆ. ಸೊ ಈಗ ಇದು ಮೇನ್ ಏನಿದೆ ಅದು ರೆಡಿ ಆಗುತ್ತೆ. ಸುತ್ತಲೂ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದಾದಮೇಲೆ ನಾವೀಗ ಡಿಸೈನ್ಗೆ ಒಂದು ಬಟ್ಟೆನ ರೆಡಿ ಮಾಡ್ಕೋಬೇಕು. ಇಲ್ಲಿ 5 ಇಂಚು ಪಟ್ಟಿ ಏನಿದೆ ಬಟ್ಟೆನ ತೊಗೊಂಡಿದ್ದೀನಿ ನಾನು. ಈಗ ಅದನ್ನು ಉಲ್ಟಾ ಮಾಡಿಬಿಟ್ಟು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೊತ ಹೋಗ್ಬೇಕು. ಫುಲ್ಲು ಉದ್ದಕ್ಕೂ ಏನಿದೆ ಬಟ್ಟೆ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ಯಾರಾದರೂ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದರೆ ಫ್ರೆಂಡ್ಸ್, ಪ್ಲೀಸ್ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಈಗ ನಾನು ಇದನ್ನು ಉಲ್ಟಾ ಮಾಡ್ಕೊತಾ ಇದ್ದೀನಿ. ಉಲ್ಟಾ ಮಾಡೋದಕ್ಕೆ ನಾನಿಲ್ಲಿ ಪಿನ್ನನ್ನು ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಪಿನ್ನು ಏನಿದೆ ಎಡ್ಜೆಲ್ಲ ಹಾಕ್ಕೊಂಬಿಟ್ಟು ಅದನ್ನು ಒಳಗಡೆ ಇನ್ಸರ್ಟ್ ಮಾಡ್ತಾ ಹೋದರೆ ನೀವು ಸಲೀಸಾಗಿ ಬಟ್ಟೆ ಏನಿದೆ ಅದನ್ನು ಉಲ್ಟಾ ಮಾಡ್ಕೊಬೋದು. ನೋಡಿ, ಈ ರೀತಿ ಪಿನ್ನು ಹೊರಗಡೆ ಇಟ್ಕೊಂಬಿಟ್ರೆ ಆಯಿತು, ಅದು ಫುಲ್ಲು ಸೀದಾ ಉಲ್ಟಾ ಮಾಡ್ಕೊಬೋದು. ಈಗ ಕಿನಾರಿ ಸ್ಟಿಚಿಂಗ್ನ ಹಾಕ್ಕೊಬೇಕು. ಅಲ್ಲಿ ಹೊಲಿಗೆ ಏನು ಬಂದಿದೆ ಅಲ್ಲಿ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ನಾವು ಕಿನಾರಿ ಸ್ಟಿಚಿಂಗ್ನ ಹಾಕೊಬೇಕು. ಸಾಧ್ಯ ಆದರೆ ಒಂದ್ಸಲ ಐರನ್ ಮಾಡ್ಕೊಳೋದು ಒಳ್ಳೆಯದು ಫ್ರೆಂಡ್ಸ್. ನಾನಿಲ್ಲಿ ಕಿನಾರಿ ಸ್ಟಿಚಿಂಗ್ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ನಾವೀಗ ಅರ್ಧ ಅರ್ಧ ಇಂಚು ಗ್ಯಾಪ್ ಏನಿದೆ ಆ ಗ್ಯಾಪಲ್ಲಿ ನಾವು ಈ ರೀತಿ ಪ್ಲೇಟ್ಸ್ ಹೊಲಿಬೇಕಾಗತ್ತೆ. ನೋಡಿ, ನಾನೇನು ತೋರಿಸಿದೆ ಅರ್ಧ ಅರ್ಧ ಇಂಚು ಗ್ಯಾಪಲ್ಲೇ ಅದನ್ನು ಸ್ಟಿಚಿಂಗ್ ಮಾಡ್ತಾ ಹೋಗ್ಬೇಕು. ಕಿನಾರಿ ಸ್ಟಿಚಿಂಗ್ ಹಾಕಿದ್ವಲ್ಲ ಅದ್ರ ಮೇಲೆ ಮತ್ತೆ ಸ್ಟಿಚಿಂಗ್ ಬರೋ ರೀತಿ ಹೊಲಿತಾ ಹೋಗ್ಬೇಕು. ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಪ್ಲೇಟ್ಸ್ಗಳನ್ನ ಈ ತುದಿಯಿಂದ ಆ ತುದಿವರೆಗೂ ಸೇಮ್ ಮೆಥಡಲ್ಲೇ ಹೊಲಿತಾ ಹೋಗ್ಬೇಕು. ಸೊ ನರಿಗೆ ಆದಷ್ಟು ಹತ್ತತ್ರ ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಈ ಒಂದು ಡಿಸೈನ್ ಏನಿದೆ sleeve ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಹ್ಯಾಂಗಿಂಗ್ ರೀತಿಯಲ್ಲಿ ಬರುತ್ತೆ. ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥ sleeve ಡಿಸೈನ್ಗಳು ತುಂಬ ಇದೆ. ಅದರಲ್ಲಿ ಇದು ಕೂಡ ತುಂಬ ಜನ ಹೊಲಿಸ್ಕೊತಾ ಇದ್ದಾರೆ. ಮದುವೆ ಮನೆಯಲ್ಲೆಲ್ಲ ನೋಡಿದ್ದೀನಿ ನಾನು, ತುಂಬ ಜನ ಹಾಕ್ಕೊಂಡಿದ್ದಾರೆ ಈ ರೀತಿ. ಸೊ ಈಗ ನಾನಿಲ್ಲಿ 3-3 ಇಂಚಿಗೆ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊತಾ ಇದ್ದೀನಿ. ಸೊ ಯಾಕಂದರೆ ಅದು ಕರೆಕ್ಟಾಗಿ ಸೆಟ್ ಆಗುತ್ತಾ ಇಲ್ಲ ಅಂತ ಒಂದ್ಸಲಿ ನೋಡ್ಕೋಬೇಕು. ಲೇಸ್ ಹಚ್ಚೋಕ್ಕಿಂತ ಮುಂಚೆ ಒಂದ್ಸಲಿ ಅದನ್ನು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ಮೇಲೆ ನೀವು ಏನಾದರೂ ಎಕ್ಸ್ಟ್ರಾ ಬರ್ತಾಯಿದೆ ಬಟ್ಟೆ ಅಂದರೆ ಅದನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಆ ನಂತರ ನಾವು ಇದು ಕೆಳಗಡೆ ಏನಿದೆ ಹ್ಯಾಂಗಿಂಗ್ಸು, ಅದಕ್ಕೆ ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚಿಂದು ಲೇಸ್ ತೊಗೊಂಡು ನೀವು ಈ ರೀತಿ ತುದಿಯಲ್ಲಿ ಹೊಲಿಗೆ ಅನ್ನೋದು ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ತುದಿಗೆ ಆದಷ್ಟು ನೀಟಾಗಿ ಹೊಲಿಗೆ ಹಾಕೋಬೇಕು. ನೆಕ್ಸ್ಟ್ ಕೆಳಗಡೆನೂ ನಾವು ಸ್ಟಿಚಿಂಗ್ ಅನ್ನೋದು ಮಾಡಿಕೊಂಡ್ರೆ ನೀಟಾಗಿ ಅದು ಕುತ್ಕೊಳ್ಳುತ್ತೆ. ಕೆಳಗಡೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನರಿಗೆ ಅನ್ನೋದು ಕರೆಕ್ಟಾಗಿ ಕೂರೋ ರೀತಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಕಾಣುತ್ತೆ.
ಇದು ಫಿನಿಶಿಂಗ್ ಆದಮೇಲೆ ತುಂಬ ಚೆನ್ನಾಗಿ
ಇದು ಹ್ಯಾಂಗಿಂಗ್ sleeve ಡಿಸೈನ್ ಅಂತ ಏನು ಕರಿತೀವಿ ಆ ಡಿಸೈನ್ ಇದು. ಸೊ ನೋಡಿ, ಇದು ಹೊಲಿಗೆ ಅನ್ನೋದು ಹಾಕೊಂಡ್ಮೇಲೆ ಎಲ್ಲ ಎಕ್ಸ್ಟ್ರಾ ಲೇಸ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ವಾ, ಆ ಮಾರ್ಕಿಗೆ ನಾವು ಇಟ್ಬಿಟ್ಟು ಸೆಟ್ ಮಾಡಿಕೊಂಡು ಹೊಲಿಬೇಕು ಫ್ರೆಂಡ್ಸ್. ಅದು ಏನಿದೆ ತುದಿನ ಮೇಲ್ಗಡೆನೇ ಇಡಬೇಕು. sleeve ಮೇನ್ ಕ್ಲಾತ್ ಏನಿದೆ ಅದ್ರ ಮೇಲೆ ಇಟ್ಬಿಟ್ಟು ತುದಿಯಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು ಕಾಲಿಂಚ್ ಗ್ಯಾಪಲ್ಲಿ ಕೆಳಗೆ. ಮತ್ತು ಈ ಕಡೆ ಸೈಡು ಅಷ್ಟೇ ನೀಟಾಗಿ ಸೆಟ್ ಮಾಡಿಕೊಂಡು, ಬಟ್ಟೆ ಏನಾದರೂ ಎಕ್ಸ್ಟ್ರಾ ಇದ್ದರೆ ಆಮೇಲೆ ನಾವು ಕಟ್ ಮಾಡ್ಕೊಳ್ಳೋಣ. ಫಸ್ಟು ಈ ರೀತಿ ಸ್ಟಿಚಿಂಗ್ ಅನ್ನೋದನ್ನು ಹೊಲ್ಕೋಬೇಕು ಫಸ್ಟು. ನೆಕ್ಸ್ಟ್ ಮೇಲ್ಗಡೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದು ಕಟ್ ಮಾಡ್ಕೊಬೇಕು. ನೆಕ್ಸ್ಟ್ ನಾವು ಲೇಸ್ ಏನು ಉಳಿದಿತ್ತಲ್ವ ಕಟ್ ಮಾಡಿದ್ದು, ಅದನ್ನು ನಾವೀಗ ಮೇಲ್ಗಡೆ ಡಿಸೈನ್ ಏನು ಬಂದಿದೆ ಆ ಡಿಸೈನಿಗೆ ನಾವಿಲ್ಲಿ ಹೊಲ್ಕೊತ ಹೋಗ್ಬೇಕು. ನೋಡಿ, ಈ ರೀತಿ ಫುಲ್ಲು ಅದು ಡಿಸೈನ್ ಏನು ಬಂದಿದೆ ಅಲ್ವಾ ಶೇಪು, ಅದೇ ಶೇಪಿಗೆ ಇಟ್ಕೊತ ಹೊಲಿತಾ ಹೋಗ್ಬೇಕು. ಕೆಳಗೆ ಮತ್ತು ಮೇಲೆ ಎರಡು ಸೈಡು ಇದೇ ರೀತಿ ಹೊಲ್ಕೋಬೇಕಾಗತ್ತೆ. ನೋಡಿ, ಅದೇನು ಶೇಪ್ ಬಂದಿದೆ ಅಲ್ವಾ ಅದನ್ನು ನೀಟಾಗಿ ಸೆಟ್ ಮಾಡ್ಕೊತ ಹೊಲಿಬೇಕು. ಆಮೇಲೆ ಈ ಕಡೆ ತುದಿ ಏನಿದೆ ಮೇಲೆ ಚೂಪು ಏನು ಶೇಪ್ ಬಂದಿದೆಯಲ್ಲ ಫ್ರೆಂಡ್ಸ್, ಅಲ್ಲೂ ಕೂಡ ನಾವು ಅದೇ ಶೇಪೇ ಬರೋ ರೀತಿ ಲೇಸನ್ನು ಹೊಲಿಬೇಕಾಗತ್ತೆ. ಸೊ ನೋಡಿ, ಫಸ್ಟು ಆ ಶೇಪ್ ಹತ್ರ ಬಂದುಬಿಟ್ಟು ನೀಡಲ್ ಒಳಗಡೆ ಹಾಕಿ ಲೇಸ್ ಏನಿದೆ ಅದ್ರ ಮೇಲೆ ಈ ರೀತಿ ಇಟ್ಟು ಹೊಲಿಗೆ ಅನ್ನೋದನ್ನು ಹಾಕಬೇಕು ನಾವು. ಹಾಕ್ಬಿಟ್ಟು ಮತ್ತೆ ವಾಪಸ್ಸು ಹೋಗ್ಬಿಟ್ಟು ಅದನ್ನು ನೀಟಾಗಿ ಈ ಕಡೆ ತಿರುಗಿಸ್ಕೊಂಡ್ರೆ ನಿಮಗೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನಾನು ಸ್ಲೀವಿಗೆ ಲೇಸ್ ಹಚ್ಚೋದು ಈ ಕಾರ್ನರಿಂದು ಅವೆಲ್ಲ ಸುಮಾರು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ವಿಡಿಯೋದಲ್ಲಿ ನೀಟಾಗಿ ಅದನ್ನು ಯಾವ ರೀತಿ ಕರ್ವ್ ಮಾಡಬೇಕು ಲೇಸ್ ಅನ್ನೋದನ್ನು ತಿಳಿಸ್ಕೊಡ್ತಾನೆ. ನೆಕ್ಸ್ಟು ಈಗ ಈ ಕಡೆ ತುದಿಯಲ್ಲೂ ನಾವು ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಸೊ ಈ ಎಕ್ಸ್ಟ್ರಾ ಬಟ್ಟೆ ಏನಾದರೂ ಕಾಣಿಸ್ತಾ ಇದೆ ಅಂದರೆ ನೀವಲ್ಲಿ ಕಟ್ಟಿಂಗ್ನ ಮಾಡ್ಕೊಳ್ಳಿ. ಬಟ್ಟೆ ಇಟ್ಟು ಹೊಲ್ದಿದ್ವಲ್ಲ, ಆ ಬಟ್ಟೆ ಏನಾದರೂ ಲೇಸಿಗಿಂತ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಅನಿಸಿದರೆ ಆ ಬಟ್ಟೆನ ನೀವು ಕಟ್ ಮಾಡ್ಕೊಂಬಿಟ್ಟು ಈಗ ತುದಿಗೆ ನಾನು ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ. ಫಸ್ಟು ನೀಟಾಗೆಲ್ಲ ಸೆಟ್ ಮಾಡ್ಕೊಬೇಕು. ಸೆಟ್ ಮಾಡ್ಕೊಂಬಿಟ್ಟು ನೀವು ಹೊಲಿಗೆ ಅನ್ನೋದನ್ನು ಹಾಕಬೇಕು ಫ್ರೆಂಡ್ಸ್. ನೋಡಿ, ಇದಾದಮೇಲೆ ನಾವು ಬೀಡ್ಸ್ ಅನ್ನೋದು ತೊಗೋಬೇಕು. ಅದರಲ್ಲಿ ನಿಮಗೆ ಇಷ್ಟ ಬಂದಿರೋ ಯಾವುದಾದ್ರೂ ಬೀಡ್ಸ್ಗಳು ಇರುತ್ತಲ್ವ, ರಾಕಿದು ಯಾವುದಾದ್ರೂ ಇದ್ದರೆ ಅದನ್ನು ನೀವು ಸೆಟ್ ಮಾಡಿ ಹೊಲಿಬೋದು. ಇಲ್ಲ ಬೀಡ್ಸ್ಗಳನ್ನ ತಂದು ಇಟ್ಕೊಂಡಿದ್ರೆ ನೀವೇ ಅದಕ್ಕೆ ಮ್ಯಾಚ್ ಆಗೋ ರೀತಿ ಸ್ಟಿಚಿಂಗನ್ನು ಮಾಡ್ಕೋಬೋದು. ನೋಡಿ, ಅದು ಮೂರೆಳೆ ದಾರ ತೊಗೊಂಡಿದ್ದೀನಿ ನಾನಿಲ್ಲಿ, ಸೂಜಿ ದಾರ ಮತ್ತು ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಮತ್ತು ನಾನು ಸ್ಟಾರ್ಟಿಂಗ್ ಇಲ್ಲಿ ಏನಿದೆ ಸೂಜಿ ದಾರ ಫಸ್ಟ್ ಮಧ್ಯದಿಂದ ಏರ್ಸ್ಕೊಂಬಿಟ್ಟು ಗೋಲ್ಡ್ ಬೀಡ್ಸ್ ಏನಿದೆ ಸಣ್ಣದು ಅದನ್ನು ಏರ್ಸ್ಕೊತಾ ಇದ್ದೀನಿ ಎರಡು. ಮತ್ತು ಬೇಸು ಇದು ಏನಿದೆ ಉದ್ದೊಂದು ತಿಲಕಂತರ ಉದ್ದೊಂದು ಏನು ಬರುತ್ತೆ ಅದನ್ನು ಏರ್ಸ್ಕೊಂಡಿದ್ದೀನಿ. ಮತ್ತು ಬೇಸು ಕೂಡ ಏರ್ಸ್ಕೊತಾ ಇದ್ದೀನಿ. ಇಲ್ಲಿ ಮಣಿಗೆ ಬೇಸ್ ಬರುತ್ತಲ್ವ ಅದು ಈ ರೀತಿ ಎರಡು ಬೇಸ್ ಇರುತ್ತೆ, ಅದನ್ನು ನಾವು ಹಾಕೊಬೇಕು ಮಣಿಗೆ ಆ ಕಡೆ ಈ ಕಡೆಗೆ. ಮತ್ತು ತಿಲಕದ ಉದ್ದದೇನಿದೆ ಅದನ್ನು ಏರ್ಸ್ಕೊಂಬಿಟ್ಟು ಲಾಸ್ಟಿಗೆ ಎರಡು ಬೀಡ್ಸನ್ನು ಏರಿಸ್ಕೊಬೇಕು ಫ್ರೆಂಡ್ಸ್. ನೆಕ್ಸ್ಟು ನಾವು ಕೆಳಗಡೆ ಬೀಡ್ಸ್ ಏನಿದೆ ಲಾಸ್ಟ್ ಒನ್ನು ಅದನ್ನು ಬಿಟ್ಟುಬಿಟ್ಟು ಉಳಿದ ಎಲ್ಲ ಬೀಡ್ಸ್ ಒಳಗೆ ನಾವು ಮತ್ತೆ ವಾಪಸ್ಸು ಹೋಗಬೇಕು. ಸೊ ಆವಾಗ ಅದು ನೀಟಾಗಿ ಕೂರುತ್ತೆ. ಕೆಳಗಡೆ ಒಂದು ಬೀಡ್ಸು ಸಪೋರ್ಟಿವ್ ಆಗಿರೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ. ನೋಡಿ, ಎಲ್ಲ ಬೀಡ್ಸ್ ಒಳಗೂ ನಾನು ಮತ್ತೆ ರಿವರ್ಸು ಹೋಗ್ತಾ ಇದ್ದೀನಿ. ಮತ್ತು ಸೆಂಟರ್ ಏನಿದೆ ಅದನ್ನು ನೀಟಾಗಿ ಬರೋ ರೀತಿ ಸೆಟ್ ಮಾಡ್ಕೊಬೇಕು. ಸೆಟ್ ಮಾಡಿಕೊಂಡು ನೀವೇ ಈ ರೀತಿ ರೆಡಿ ಮಾಡ್ಕೊಬೋದು. ಇಲ್ಲಾಂದರೆ ನಿಮಗೆ ಅಂಗಡಿಯಲ್ಲಿ ರೆಡಿಮೇಡು ಈ ಥರ ಹ್ಯಾಂಗಿಂಗಿಂದು ಸಿಗುತ್ತೆ, ಆಲ್ರೆಡಿ ಪೋಣ್ಸಿರೋವಂಥದ್ದೇ ನಿಮಗೆ ಸಿಗುತ್ತೆ. ಅದನ್ನು ತಂದುಬಿಟ್ಟು ನೀವು ಹೊಲಿಬೋದು. ಸೊ ನಾನೀಗ ರೆಡಿ ಮಾಡ್ಕೊಂಡಿದ್ದೀನಿ ಮನೆಯಲ್ಲಿದ್ದಂಥ ಬೀಡ್ಸಿಂದನೇ. ಸೊ ನೋಡಿ, ಈಗ ಗಂಟು ಹೊಲಿಗೆ ಅನ್ನೋದನ್ನು ಹಾಕಿಬಿಟ್ಟು ನಾನು ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಯಾರಿಗಾದರೂ ಈ sleeve ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.